ಇದು ಸಹಕಾರ ಮಲ್ತೆಡೆ ಎಡ್ಡೆ ಉಂಡು ಅಕುಲು.
ಅಲ್ಲ ಮಾಡ್ತಾರೆ.
ಸಾಲಿ ಅಂಡ್ರಲ್ಲೂ ಕೋಟಿ ಕರೆಕ್ಟ್. ಹತ್ತೂರು ಮನ್ಮಥ ಜಯಶೆಟ್ಟರ್ ಅಡ್ಡ ನಂಬರ್ದಲ್ಲೂ ಚೆನ್ನೈ ಕರೆಕ್ಟ್. ಬಲ್ಲದ ಮಲ್ಲ ವಿಭಾಗದರ್ಲನ ಸೆಮಿ ಫೈನಲ್ ಸಾಲ. ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ. ಹತ್ತೂರು ಮನ್ಮಥ ಜಯಶೆಟ್ಟರ್ ಅಡ್ಡ ನಂಬರ್ದಲ್ಲೂ 11.76, 11.79, 0.03. 23ನೇ ವರ್ಷದ ಮೂಡುಬಿದಿರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೋಟೆ ಭಾಗವಹಿಸಿದ ಪದ್ದರ್ಮ ಜೊತೆ ಬಲದ ಮಲ್ಲ ವಿಭಾಗಡು ಸೆಮಿಫೈನಲ್ ಒಂದು ವಿಭಾಗಡು ಫೈನಲ್ ಪ್ರವೇಶ ಮಲ್ತಾರೆ ಹತ್ತೂರು ಮನ್ಮಥ ಜಯಶೆಟ್ಟನ ರಡ್ಡ ನಂಬರ್ದಲ್ಲೂ. ಫೈನಲ್ ಪ್ರವೇಶ ಮಲ್ತನ ಹತ್ತೂರು ಮನ್ಮಥ ಜಯಶೆಟ್ಟನ ರಡ್ಡ ನಂಬರ್ದಲ್ಲಿ ಗಿಡ ಏನಾರು ಬಾರಾಡಿ ನತೇಶ್ ಸಪಾಲಿಗೇರು.
ಬಾಲ ಬಿಡ್ತಾರೆ.
ಕೊಳಕಿರುವತ್ತೂರ್ದಕ್ಕಲು ಕೋಟಿ ಕರೆಕ್ಟ್, ಚೆನ್ನೈ ಕರೆಕ್ಟ್, ನಂದಳಿಕೆ ಬಿ. ಬಲದ ಮಲ್ಲ ವಿಭಾಗದ ನಲನ್ ಸೆಮಿ ಫೈನಲ್ ಸಾಲ್ದಿರ್ಲು. ಕೋಟಿ ಕರೆತ್ತ, ಕೋಟಿ ಕರೆತ್ತ, ಕೋಟಿ ಕರೆತ್ತ. ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂಟರ್ಲು ಬಲ್ಲದ ಮಲ್ಲ ವಿಭಾಗಡು ಭಾಗವಹಿಸಿದ ಪದರ್ಮ ತೆರಲಿಡಿ ನನಗೆ ಸೆಮಿ ಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. 11.49, 11.64. ಫೈನಲ್ ಪ್ರವೇಶ ಮಲ್ದಿನ ಕೊಳಕಿರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂಡ್ರನ ಎರಲಿನ ಬಲ್ಲಡಿಗಿರಾನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರೇ. ಹೊರ ಚಪ್ಪಾಳೆ ಬೊಟ್ಲೆಣ್ಣ ಆಯ್ಲೆ ಕಾಣಿ ಎಂಜಿನ ಮಾತಾ ತೂಕ.
ಬರ್ತಾರೆ.
ನಾರಾವಿದಕ್ಕಲು ಕೋಟಿ ಕರೆಟ್, ಚೆನ್ನೈ ಕರೆಟ್, ಇರುವೈಲ್ ದೊಡ್ಡ ಗುತ್ತದಕ್ಕಲು ಅಡ್ಡಪಲಾಯ್ದ ವಿಭಾಗದ ಸೆಮಿಫೈನಲ್ the ಸಾಲು. ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ, ಚೆನ್ನೈ ಕರೆತ್ತ. ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನೇರ್ಲು ಅಡ್ಡಪಲಾಯ್ದ ವಿಭಾಗಗಳು ಭಾಗವಹಿಸದನ ವರ್ಮ ಜಾತಿಯರ್ಲೇಡಿ 23ನೇ ವರ್ಷದ ಮೂಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟಡು ಅಡ್ಡಪಲಾಯ್ದ ವಿಭಾಗಗಳು ಫೈನಲ್ ಪ್ರವೇಶ ಮಲ್ದಿರೆ. ಫೈನಲ್ ಪ್ರವೇಶ ಮಲ್ದಿನ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟನೇರ್ಲೇನ್ ಪಲಾಯ್ದ ಮುಟ್ಟಿನಾರೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗೆರೆ. ಅಂಡ ಚಪ್ಪಾಳಿ ಬೊಟ್ಟು ಲಾಸ್ ಆವ ನಮಕ್.
ನೆರಳು ಕೋಟೆ ಕಿರಟುಲ್ಲ ಚೆನ್ನೈ ಕೆಟ್ಟ ನಾರ್ಯಗುತ್ತು ಕೋತು ಬಯಲು ಬುಡ್ತೇರೆ.
ಕೋಂಟಡ್ಕರ್ ಎಂಜಾಳ ತಕಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ನಾರಿಗುತ್ತು ಕುವೆತ್ತ ಬೈಲ್ದಕಲು ಅಡ್ಡಪಲಾಯ್ದು ವಿಭಾಗದ ನನ್ನ ಸೆಮಿಫೈನಲ್ ಸಾಲ್ದೆರ್ಲು. ಚೆನ್ನೈ ಕರೆತ ಚೆನ್ನೈ ಕರೆತ ಚೆನ್ನೈ ಕರೆತ ನಾರ್ಯಗುತ್ತು ಕುವತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ನೆರ್ಲು ಅಡ್ಡಪಲಾಯ ವಿಭಾಗಗಳು 23ನೇ ವರ್ಷದ ಮೂಡಬಿದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟಡು ನಲನ್ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. 12-18, 13-27 ಫೈನಲ್ ಪ್ರವೇಶ ಮಲ್ದಿನ ನಾರ್ಯಗುತ್ತು ಕುವೆತ್ತ ಬೈಲು ಸಂತೋಷ್ ರೈ ಬೋಳಿಯಾರ್ನ ಎರಗಿಡೇನಾರೆ ಬೈಂದೂರು ಮಹೇಶ್ ಪೂಜಾರ್. ಏತು ಶಿಸ್ತು ತುಲೆ ನಮ್ಮಡ ಇಂಚ ಬೋರ್ಡು ಜನಗಳು. ದುಮ್ಮೂರ್ತಿ ಚಂಡಿ ಇನ್ನಿತ್ತಲ್ಗೆ ಇನ್ನು ಇಲ್ಲಾಗ ಬಿನ್ನೇರು ಬರ್ಪೇರು ಗಡ್ದದ ಅಡಿಗೆ ಅವಡನ್ ಬಂಡ.
ಬುಡ್ತೇರೆ.
ಬೆಳುವಾಯಿ ಪೆರೋಡಿ ಪುತ್ತು ಗೊತ್ತಕಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ಬೆಳುವಾಯಿ ಉಮರಟದಕಲು ಬಲ್ಲದ ಎಲ್ಲಿ ವಿಭಾಗದ ಸುರೂತ ಸೆಮಿಫೈನಲ್ the ಸಾಲ್ದೆರ್ಲು. ಕೋಟಿ ಕರೆತ್ತ ಕೋಟಿ ಕರೆತ ಕೋಟಿ ಕರೆತ ಬೆಳುವಾಯಿ ಪೆರೋಡಿ ಪುತ್ತಿಯು ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ 2ನೇ ನಂಬರ್ದಲ್ಲೂ 23ನೇ ವರ್ಷದ ಮೂಡುಬಿದಿರ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟಡು ಬಲ್ಲದಲ್ಲಿ ವಿಭಾಗಗಳು ಭಾಗವಹಿಸಿದ್ರ 31 ಜೊತೆ ಇರಲಿ ಸುರುತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. 11:44, 12:05 ಫೈನಲ್ ಪ್ರವೇಶ ಮಲ್ದಿನ ಬೆಳುವಾಯಿ ಪೆರೋಡಿ ಪುತ್ತಿಯು ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ 2ನೇ ನಂಬರ್ದಲ್ಲಿ ಇಡೇನಾರು ಕಾವೂರು ದೋಟ ಸುದರ್ಶನ್ ರೇ.
ಉಲ್ಲೇರು ಉಲ್ಲೇರು ಗೇಟ್ ದಾಲ್ ಪುಲ್ಲೇರು.
ಕರೆತ ಉಳ್ಳ ಇಲ್ಲಿ ತುಳ್ಳಿ ಇರ್ಲಿ ಬರಡು ಕರೆಕ್ ಬರಡು.
ಉಲ್ಲೇರು ಉಲ್ಲೇರು. ಬುಡ್ತೇರೆ.
ಉಡುಪಿ ಕಕ್ಕುಂಜರಾದ ನಿಲಯದಕಲು ಚೆನ್ನೈ ಕರೆಕ್ಟ್ ಕೋಟಿ ಕರೆಕ್ಟ್ ಬೆಳುವಾಯಿ ಪೆರೋಡಿ ಪುತ್ತಿ ಗುತ್ತು ಎ ಬಲದಲ್ಲಿ ವಿಭಾಗದ ನನ್ನ ಸೆಮಿಫೈನಲ್ the ಸಾಲ್ದೆರ್ಲು. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಚೆನ್ನಯ್ಯ ಕರೆತ ಉಡುಪಿ ಕಕ್ಕುಂಜಿ ರಾಧಾ ನಿಲಯ ಸಂತೋಷ್ ಶಿವರಾಜ್ ಪೂಜಾರ್ನ 2ನೇ ನಂಬರ್ದೆರ್ಲು ಭಾಗವಹಿಸದನ 39 ಜೊತೆ ಬಲ್ಲದಲ್ಲಿ 23ನೇ ವರ್ಷದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟಡು ನನ್ನ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. ಉಡುಪಿ ಕಕ್ಕುಂಜಿ ರಾಧಾ ನಿಲಯ ಸಂತೋಷ್ ಶಿವರಾಜ್ ಪೂಜಾರ್ನ 2ನೇ ನಂಬರ್ದಲ್ಲಿ 11:76, 11:94.
ನೂಜಿಪ್ಪಾಡಿ ಚಂದ್ರಶೇಖರ್ ಒಳ್ಳೆ ನೆರಳು ಕೋಟಿ ಕರೆಟ್ ಚೆನ್ನೈ ಕರೆಟ್ ಅಲ್ಲಿಪಾದ ದೇವಸ್ಥೆ ಪಡೂರು ವಿಜಯ ವಿ ಕೋಟ್ಯಾಂತರ ಒಂದನೇ ನಂಬರ್ ತೆರಲು ನಾಯರ್ದ ಮಲ್ಲ ವಿಭಾಗದ ಸೆಮಿಫೈನಲ್ the ಸಾಲು. ಕೋಟಿ ಕರೆತ್ತ ಕೋಟಿ ಕರೆತ್ತ ಕೋಟಿ ಕರೆತ್ತ ನೂಜಿಪ್ಪಾಡಿ ಚಂದ್ರಶೇಖರ್ ಹೊಳ್ಳೆರ್ನೆರ್ಲು ನಾಯರ್ದ ಮಲ್ಲ ವಿಭಾಗಗಳು ಭಾಗವಹಿಸಿದ್ರ 36 ಜೊತೆಯಲ್ಲಿ 23ನೇ ವರ್ಷದ ಮೂಡುಬಿದಿರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟಡು ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದೇರೆ. 11:41 12:05 ಫೈನಲ್ ಪ್ರವೇಶ ಮಲ್ದಿನ ನೂಜಿಪ್ಪಾಡಿ ಚಂದ್ರಶೇಖರ್ ಹೊಳ್ಳೆರ್ನ ನಾಯರ್ದ ಮಲ್ಲೇರ್ನ ಗಿಡನಾರೆ ನಕ್ರೆ ಪವನ್ ಮಡಿವಾಳ್ರು. ಬಲ್ಲಿ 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 ಚಪ್ಪಳೆ ಬಿಟ್ರೆ ಬಲ್ಲಿ. ಹಾ
ಬಲೆ ತೊಡೂರು ಪಂಚಶಕ್ತಿ ಭಾರತದಲ್ಲ ಅಲ್ಲಿಪ್ಪದೆ ದೇವಸ ಪಡೂರು.
ತೋಡಾರು ಪಂಚಶಕ್ತಿ ಭಾರತಿರದಕಲು ಚೆನ್ನೈ ಕರೆಕ್ಟ್ ಅಲ್ಲಿಪಾದೆ ದೇವಸ್ಥ ಪಡೆಯೂರು ಬಿ ಕೋಟಿ ಕರೆಕ್ಟ್. ನಾಯರ್ದ ಮಲ್ಲ ವಿಭಾಗದ ನನು ಸೆಮಿಫೈನಲ್ the ಸಾಲ್ದೆರ್ಲು ಚೆನ್ನೈ ಕರೆತ್ತ ಚೆನ್ನಯ್ಯ ಕರೆತ್ತ ಚೆನ್ನಯ್ಯ ಕರೆತ್ತ ತೋಡಾರು ಪಂಚಶಕ್ತಿ ಭಾರತಿಲ ಶ್ಲೋಕ್ ರಂಜಿತ್ ಪೂಜಾರ್ನೆರ್ಲು 23ನೇ ವರ್ಷದ ಮೂಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟಡು ನಾಯರದ ಮಲ್ಲ ವಿಭಾಗಡು ಭಾಗವಹಿಸದನ 36 ಜಾತಿಯಲ್ಲಿ ಧನು ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. ತೋಡಾರು ಪಂಚಶಕ್ತಿ ಭಾರತಿಲ ಶ್ಲೋಕ್ ರಂಜಿತ್ ಪೂಜಾರ್ನೇರ್ಲು 11:87 12:20 ಫೈನಲ್ ಪ್ರವೇಶ ಮಲ್ದಿನ ತೋಡಾರು ಪಂಚಶಕ್ತಿ ಭಾರತಿಲ ಶ್ಲೋಕ್ ರಂಜಿತ್ ಪೂಜಾರ್ನೇರ್ಲಿನ ಗಿಡನಾರೆ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರೆ. ನಾಯರದ ಮಲ್ಲೇರ್ನ ಫೈನಲ್ ಕರೆದೆ ಪೆರೆ ನೂಜಿಪಾಡಿ ಚಂದ್ರಶೇಖರ್ ಹೊಳ್ಳೇರ್ಲ ತೋಡಾರ ಪಂಚಶಕ್ತಿ ಭಾರತಿಲ ಶ್ಲೋಕ್ ರಂಜಿತ್ ಪೂಜಾರ್ಲ ಬರೋಣ.
ಬಲೆ ಬಲೆ ಅಣ್ಣ ಉಲೆಪಡಿ ಪುಲ್ಲೋಡು ಬಿಡದಾಗಲ ಮಿಯಾರ್ ಬೋರ್ ಕಟ್ಟದಾಗಲ.
ಹಲೋ ನಾಯರ್ದ ಇಲ್ಲಿ ಎರಡು ಸೆಮಿಫೈನಲ್ ಬಾಕಿ ಉಂಡಣ್ಣ ಫೈನಲ್ ಪ್ರವೇಶ ಮಲ್ದನಕುಲು ತಡಮಲ್ ಪಂದೆ ತಯಾರಾದ ಬರಡು ದಯವಿಟ್ಟು ಗಮನಿಸ. ಉಳಿಪಾಡಿ ಪುಲ್ಲೋಡಿ ಬೀಡಿದಕ್ಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ಮಿಯಾರ ಬೋರ್ಕಟ್ಟೆ ಮಿತ್ಲೊಟ್ಟದಕ್ಲು ನಾಯರ್ದಲ್ಲಿ ವಿಭಾಗದ ಸುರುವತ್ತ ಸೆಮಿಫೈನಲ್ ಚೆನ್ನೈ ಕರೆತ ಚೆನ್ನಯ್ಯ ಕರೆತ ಚೆನ್ನಯ್ಯ ಕರೆತ ಮಿಯಾರ್ ಬೋರ್ಕಟ್ಟೆ ಮಿತ್ಲೊಟ್ಟು ಪೃಥ್ವಿ ಪ್ರಾಪ್ತಿ ಸಂಧ್ಯಾ ಪ್ರಭಾಕರ್ ಶೆಟ್ಟನ ಒಂದನೇ ನಂಬರ್ದಲ್ಲೂ ಭಾಗವಹಿಸಾದನ 122 ಜೊತೆ ನಾಯರ್ದಲ್ಲಿ ವಿಭಾಗದಲ್ಲಿ 23ನೇ ವರ್ಷದ ಮೂಡಬಿದ್ರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟಳು ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. 10.91 11.91 ಫೈನಲ್ ಪ್ರವೇಶ ಮಲ್ದಿನ ಮಿಯಾರ್ ಬೋರ್ಕಟ್ಟೆ ಮಿತ್ಲೊಟ್ಟು ಪ್ರಾಪ್ತಿ ಪೃಥ್ವಿ ಪ್ರಾಪ್ತಿ ಸಂಧ್ಯಾ ಪ್ರಭಾಕರ್ ಶೆಟ್ಟನ ಒಂದನೇ ನಂಬರ್ ಗಿಡ ಏನಾರು ಪಡು ಶಾಂತೋರು ಪೃಥ್ವಿರಾಜರು. ಅಣ್ಣ 10 ಸೊನ್ಪತ್ತೊಂಜೊಟ್ಟಿ ಎರ್ಲು ಬಾರದ ಪೃಥ್ವಿರಾಜರ್ಲ ಗಿಡದೇರು. ಎರ್ಮಾಳು ಪುಚ್ಚೊಟ್ಟು ಬೀಡದಕ್ಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ಪಣೋಲು ಬೈಲು ಬೊಳ್ಳಾಯ್ದಕ್ಲು. ಕೋಟಿ ಕರೆತ್ತ ಕೋಟಿ ಕರೆತ ಕೋಟಿ ಕರೆತ ಎರ್ಮಾಳು ಪುಚ್ಚೊಟ್ಟು ಬೀಳು ಬಾಲಚಂದ್ರ ಲೋಕೇಶ್ ಶೆಟ್ಟನ ಒಂದನೇ ನಂಬರ್ದಲ್ಲೂ ನಾಯರ್ದಲ್ಲಿ ಭಾಗಗಳು ಭಾಗವಹಿಸದ್ರ 122 ಜೊತೆ ಇರಲೇಡೆ ನಾನು ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. 11-6 11-70 ಫೈನಲ್ ಪ್ರವೇಶ ಮಲ್ದಿನ ಎರ್ಮಾಳು ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಕುಂದಬಾರ ನಡಿ ಮಾಸ್ತಿಕಟ್ಟೆ ಸ್ವರೂಪಿರು. ನಿಕುಲುಂಜು ಹೊರ ಪಂಡ ಹೊರಕ್ಕೇತ.